ನಿಜವಾದ ಮಾತು.
ಹೌದು.
ನಾನು ಕೆಲವು ಬಾರಿ ಅದೇ ಯೋಚನೆ ಮಾಡಿದ್ದೆ, ಸಾಹಿತ್ಯ ಸಾಕು ಅಥವಾ ಅಭಿನಯ ಸಾಕು, ಎರಡೂ ಬೇಡ ಅಂತ.
ಹ
ಆದರೆ ಜನ ಆಕ್ಷೇಪಿಸ್ತಾರೆ, ಎಲ್ಲಿಯಾದರೂ ನಾನು ಸಾಹಿತ್ಯ ಮಾತ್ರ ಹಾಕಿ ಕುಣಿತ ಮಾಡಲಿಲ್ಲ ಅಂತಾದರೆ, ಅಭಿನಯ ಮಾಡಲಿಲ್ಲ ಅಂತಾದರೆ ಜನ ಏನು ಹೇಳ್ತಾರೆ?
ಹೌದಾ? ಹ ಹ ಹ ಏನ್ ಹೇಳ್ತಾರೆ?
ಭಾಷೆ ಅಡ್ಡಿಲ್ಲ, ಕುಣಿಕೆ ಎಂಥದ್ದು ಇಲ್ಲ.
ಹ ಹೌದು.
ಎಲ್ಲಾದರೂ ಕುಣಿತ ಅಭಿನಯದಲ್ಲೇ ಮುಗಿಸಿ ಭಾಷೆಯನ್ನು ಬಿಟ್ನ, ಕುಣಿಕೆ ಜೋರಿತ್ತು, ಭಾಷೆಯಲ್ಲೇ ಆಕ್ಷೇಪ ಬರ್ತದೆ.
ಹಾಗೆ ಹೇಳ್ತಾರೆ. ನೀವು ಬಿಡಿ, ಬಂದು ಒಂದು ನಾಲ್ಕು ಮಾತಾಡಿ ಹೋದ್ರೆ ಸಾಕು.
ಎಂಥದ್ದು?
ಒಂದು ನಾಲ್ಕು ಮಾತಾಡಿ ಹೋದ್ರೆ ಸಾಕು, ಮಂಡ್ರಿ ಹಾಕುದು ಬೇಡ.
ಯಾರು? ನಾನ ನಾನ ನಾನು ಎಲ್ಲರೂ ಹಾಕುವುದನ್ನು ನಾನೂ ಹಾಕಿ ಅದರಲ್ಲೆಲ್ಲ ಹೆಸರು ಮಾಡುವ ಚಟ ನನಗಿಲ್ಲ. ನಮ್ಮ ದಾರಿಯೇ ಪ್ರತ್ಯೇಕ.
ಹೌದು
ನಾವು ಗುರುತಿಸಿಕೊಳ್ಳುವುದಿದ್ರೆ ಯಾರು ಮಾಡದೇ ಇದ್ದದ್ರಲ್ಲಿಯೇ ಗುರುತಿಸಿಕೊಳ್ಳಬೇಕು ಎನ್ನುವ ಧೋರಣೆ ಇದ್ದವ.
ಹೌದು.